T V twenty four Kannada ನ್ಯೂಸ್ಗೆ ಸ್ವಾಗತ. ಅರಸೀಕೆರೆ ನಗರದ ಸುಲ್ತಾನುಲ್ ಹಿಂದ್ ಟ್ರಸ್ಟ್ ವತಿಯಿಂದ ದಿನಾಂಕ ಇಪ್ಪತ್ತ ಒಂಬತ್ತನೇ ಬುಧವಾರದಂದು ಆಯೋಜನೆ ಮಾಡಲಾಗಿದ್ದ ಉಚಿತ ನೇತ್ರ ಹಾಗೂ ಆರೋಗ್ಯ ಶಿಬಿರದಲ್ಲಿ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇರುವಂತಹ ಮೂವತ್ತ ಒಂಬತ್ತು ಜನರಿಗೆ ಇಂದು ನೇತ್ರ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಗಿದೆ ಎಂದು ರೋಟರಿ ಹೊಸನಂಬ ಸುಂದರಾಜ್ ಶೆಟ್ಟಿ ನೇತ್ರಾಲಯದ ವೈದ್ಯರು ಆದ ಡಾಕ್ಟರ್ ಪ್ರಕಾಶ್ ಅವರು ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಟ್ರಸ್ಟ್ ವತಿಯಿಂದ ಸುಮಾರು ನಾಲ್ಕು ವರ್ಷಗಳಿಂದ ಆರೋಗ್ಯ ಶಿಬಿರವನ್ನ ನಡೆಸಿಕೊಂಡು ಬರ್ತಾ ಇದ್ದು, ಇವರು ನಡೆಸಿದ ಎಲ್ಲ ಆರೋಗ್ಯ ಶಿಬಿರಗಳಿಂದ ಸುಮಾರು ಇನ್ನೂರ ಐವತ್ತು ಜನಗಳಿಗೆ ನಮ್ಮ ನೇತ್ರಾಲಯದಿಂದ ಉಚಿತ ನೇತ್ರ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಗಿದೆ. ಇದೇ ರೀತಿ ಇವರು ಸಮಾಜಮುಖಿ ಕಾರ್ಯಗಳು ನಡೆಸಿಕೊಂಡು ಹೋಗಲಿ ಅಂತ ಹಾರೈಸ್ತೀವಿ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಟ್ರಸ್ಟ್ ಕಾರ್ಯದರ್ಶಿಗಳು ಆದ ಪರ್ವಾಜ್ ನೂರಿ ಮಾತನಾಡಿ, ಟ್ರಸ್ಟ್ ವತಿಯಿಂದ ದಿನಾಂಕ ಇಪ್ಪತ್ತ ಒಂಬತ್ತನೇ ಬುಧವಾರದಂದು ನಗರದ ಮದೀನಾ ಶಾದಿ ಮಹಲ್ನಲ್ಲಿ ಜಯಚಾಮರಾಜೇಂದ್ರ ಆಸ್ಪತ್ರೆ, ರೋಟರಿ ವಸನಾಂಬ ಸುಂದರರಾಜ ಶೆಟ್ಟಿ ನೇತ್ರಾಲಯ ಹಾಗೂ ರೋಟರಿ ಸಂಸ್ಥೆ ಸಹಯೋಗದೊಂದಿಗೆ ನಡೆದ ಉಚಿತ ನೇತ್ರ ತಪಾಸಣೆ ಮತ್ತು ಆರೋಗ್ಯ ಶಿಬಿರದಲ್ಲಿ ನೂರಾರು ಜನ ಭಾಗಿಯಾಗಿ ಶಿಬಿರದ ಸದುಪಯೋಗವನ್ನು ಪಡೆದುಕೊಂಡಿದ್ದರು. ಈ ಶಿಬಿರದಲ್ಲಿ ಮೂವತ್ತ ಒಂಬತ್ತು ಜನರಿಗೆ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇತ್ತು. ಆ ಎಲ್ಲ ಮೂವತ್ತ ಒಂಬತ್ತು ಜನರಿಗೂ ಇಂದು ಉಚಿತ ನೇತ್ರ ಶಸ್ತ್ರಚಿಕಿತ್ಸೆ ಮಾಡಿಸಲಾಗಿದೆ ಅಂತ ಹೇಳಿದ್ರು. ಹಾಗೂ ನಮ್ಮ ಟ್ರಸ್ಟ್ ವತಿಯಿಂದ ನಡೆದ ಎಲ್ಲ ಆರೋಗ್ಯ ಶಿಬಿರದಲ್ಲಿ ಅವಶ್ಯಕತೆ ಇರುವಂತಹ ಜನರಿಗೆ ನೇತ್ರ ಶಸ್ತ್ರಚಿಕಿತ್ಸೆ ಮಾಡಿಕೊಟ್ಟಂತಹ ವೈದ್ಯರಿಗೆ ಹಾಗೂ ರೋಟರಿ ಸಂಸ್ಥೆಯವರಿಗೆ ನಮ್ಮ ಟ್ರಸ್ಟ್ ವತಿಯಿಂದ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನ ಸಲ್ಲಿಸ್ತೀವಿ ಅಂತ ಹೇಳಿದ್ರು.
ಸುಲ್ತಾನುಲ್ ಹಿಂದ್ ಟ್ರಸ್ಟ್ ವತಿಯಿಂದ ಇಪ್ಪತ್ತೊಂಬತ್ತನೇ ತಾರೀಕು ನಗರದ ಮದೀನಾ ಶಾದಿ ಮಹಲ್ನಲ್ಲಿ ನಮ್ಮ ರೋಟರಿ ಹೊಸಂಬ ಸುಂದರರಾಜ್ ಶೆಟ್ಟಿ ನೇತ್ರಾಲಯ ಹಾಗೂ ರೋಟರಿ ಸಂಸ್ಥೆ ವತಿಯಿಂದ ಅವರ ಸಹಯೋಗದೊಂದಿಗೆ ಕ್ಯಾಂಪ್ ನಡೆಸಿದ್ವಿ. ಆ ಕ್ಯಾಂಪಲ್ಲಿ ಸುಮಾರು ಮೂವತ್ತೊಂಬತ್ತು ಜನ ಆಪರೇಷನ್ ಸೆಲೆಕ್ಟ್ ಆದರು. ಇವತ್ತು ಎರಡು ಬ್ಯಾಚ್ ಮಾಡಿ ಇವತ್ತು ಎಲ್ಲ ಮೂವತ್ತೊಂಬತ್ತು ಜನಕ್ಕೆ ಇವತ್ತು ಆಪರೇಷನ್ ಮಾಡಿಸಿದ್ದಾರೆ. ನಾನು ಸುಲ್ತಾನುಲ್ ಹಿಂದ್ ಟ್ರಸ್ಟ್ನ ಸೆಕ್ರೆಟರಿ ಆಗಿ ನಮ್ಮ ಟ್ರಸ್ಟ್ ವತಿಯಿಂದ ರೋಟರಿ ವಸಂಬ ಸುಂದರರಾಜ್ ಶೆಟ್ಟಿ ನೇತ್ರಾಲಯ ಇವರ ಆಸ್ಪತ್ರೆಯವರಿಗೆ ಹಾಗೂ ನಮ್ಮ ಮುಖ್ಯವಾಗಿ ನಮ್ಮ ಪ್ರಕಾಶ್ ಸರ್, ಡಾಕ್ಟರ್ ಪ್ರಕಾಶ್ ಸರ್ ಯಾವಾಗಲೂ ನಾವು ಕೇಳಿದ್ರು ಕ್ಯಾಂಪಿಗೆ ಇಲ್ಲ ಅನ್ನಲ್ಲ, ಅವರು ಸ್ವತಃ ಬಂದು ಕ್ಯಾಂಪ್ ಮಾಡಿ ಅಂತ ನಮಗೆ ಸಹಕಾರ ಕೊಡ್ತಾರೆ. ಯಾವಾಗಲೂ ಕ್ಯಾಂಪ್ ಮಾಡಿ ನಾನು ಸಹಕಾರ ಕೊಡ್ತೀನಿ ಅಂತ ಹೇಳ್ತಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆ ಸಲ್ಲಿಸ್ತೀನಿ ಹಾಗೂ ನಮ್ಮ ವಿಶ್ವನಾಥ್ ಸರ್ಗೂ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆ ಸಲ್ಲಿಸ್ತೇನೆ.
ಇಪ್ಪತ್ತೊಂಬತ್ತನೇ ತಾರೀಕು ಸುಲ್ತಾನ್ ಇಂಟ್ರೆಸ್ಟ್ ವತಿಯಿಂದ ಒಂದು ಕ್ಯಾಂಪ್ನ ಅರೇಂಜ್ ಮಾಡಿದ್ರು. ಸುಲ್ತಾನ್ ಇಂಟ್ರೆಸ್ಟ್ ಮತ್ತೆ ರೋಟರಿ ಸಂಸ್ಥೆ ಸಹಯೋಗದಿಂದ ನಾಲ್ಕು ಕ್ಯಾಂಪ್ ಮಾಡಿದೀವಿ ಇದುವರೆಗೂ. ನಾಲ್ಕು ವರ್ಷದಿಂದ ವರ್ಷ ಒಂದೊಂದು ಕ್ಯಾಂಪ್ ಮಾಡ್ಕೊಂತ ಬಂದಿದ್ದೀವಿ. ಈ ವರ್ಷನೂ ಕ್ಯಾಂಪ್ ಮಾಡಿದೀವಿ. ಈ ವರ್ಷ ಒಟ್ಟು ಒಂದು ಮೂವತ್ತೊಂಬತ್ತು ಜನಕ್ಕೆ ಉಚಿತವಾಗಿ ಆಪರೇಷನ್ ಮಾಡಿದೀವಿ. ಅವ್ರಿಗೆ ಊಟ ತಿಂಡಿ ಉಚಿತವಾಗಿ ಕೊಟ್ಟಿದೀವಿ, ಮೆಡಿಸಿನ್ಸ್ ಉಚಿತವಾಗಿ ಕೊಟ್ಟಿದೀವಿ, ಕನ್ನಡಕ ಉಚಿತವಾಗಿ ಕೊಟ್ಟಿದೀವಿ, ಆಪರೇಷನ್ನು ಮತ್ತೆ ಕಣ್ಣೊಳಗಡೆ ಹಾಕಂತ ಲೆನ್ಸ್ ಇಷ್ಟನ್ನು ಉಚಿತವಾಗಿ ಮಾಡ್ಕೊಟ್ಟಿದೀವಿ.
ಈ ಸಂದರ್ಭದಲ್ಲಿ ಟ್ರಸ್ಟಿನ ಅಧ್ಯಕ್ಷರು ಆದ ಕೌಸರ್ ಪಾಷಾ, ಉಪಾಧ್ಯಕ್ಷರು ಆದ ಸರ್ವರ್ ಅಹಮದ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.